Bidar ಜಿಲ್ಲಾ ಪೊಲೀಸರಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಮತ್ತು ಸಾಗಣೆ ವಿರೋಧಿ ದಿನ ಆಚರಣೆ ಹಾಗೂ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು Bidar ನಗರದ Bidar ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯ ಮುಂಭಾಗದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಾಗೃತಿ ಜಾಥಾ ಕಾರ್ಯಕ್ರಮವು Bidar ನಗರದ ವಿಶ್ವಗುರು ಬಸವೇಶ್ವರರ ವೃತ್ತದಿಂದ ಪ್ರಾರಂಭವಾಗಿ ಭಗತ್ ಸಿಂಗ್ ವೃತ್ತ, ಶಿವಾಜಿ ವೃತ್ತ, ಹರಳಯ್ಯ ವೃತ್ತ, ಬ್ರಿಮ್ಸ್ ಆಸ್ಪತ್ರೆ ರಸ್ತೆ ಮಾರ್ಗವಾಗಿ ಅಂಬೇಡ್ಕರ್ ವೃತ್ತ ತಲುಪಿತು. ಈ ವೇಳೆ ಡ್ರಗ್ಸ್ ಮಾರಾಟ, ಮಾದಕ ವ್ಯಸನ ಹಾಗೂ ದುಶ್ಚಟಗಳಿಂದ ದೂರವಿರುವ ಬಗ್ಗೆ ಸಂದೇಶ ನೀಡುವ ಭಿತ್ತಿಪತ್ರಗಳನ್ನು ಹಿಡಿದು Bidar ಜಿಲ್ಲಾ ಪೊಲೀಸರೊಂದಿಗೆ ನೂರಾರು ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿದರು.
If he is a drug peddler, if he is a drug supplier, we will send him to the jail. So whenever you come across any drug addict or a peddler, don't think that I have nothing to do with that. Think about the social responsibility, think about the impact on the society, and please come forward to drive this menace from Bidar society.
Bidar ಜಿಲ್ಲೆಯ ಕಬ್ಬು ಬೆಳೆಗಾರರ ಹಿತದೃಷ್ಟಿಯಿಂದ Bidar ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ಎಲ್ ಆರ್ ಒ ಟಿ ಆಧಾರದ ಮೇರೆಗೆ ಗುತ್ತಿಗೆ ನೀಡುವ ಸಂಬಂಧ ಹಾಗೂ ಸಕ್ಕರೆ ಕಾರ್ಖಾನೆಗಳಿಗೆ ಸಂಬಂಧಿಸಿದ ಇನ್ನಿತರ ಮಹತ್ವದ ವಿಷಯಗಳ ಕುರಿತು ಬೆಂಗಳೂರಿನ ವಿಧಾನಸೌಧದಲ್ಲಿ ಜವಳಿ, ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಾದ ಶಿವಾನಂದ ಪಾಟೀಲ್ ಹಾಗೂ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರ ನೇತೃತ್ವದಲ್ಲಿ ಮಹತ್ವದ ಸಭೆ ಜರುಗಿತು. ಸಭೆಯಲ್ಲಿ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಖಾತೆ ಸಚಿವರಾದ eshwar khandre, ಪೌರಾಡಳಿತ ಹಾಗೂ ಸಚಿವರಾದ ರಹೀಂ ಖಾನ್, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಸೇರಿದಂತೆ Bidar ಜಿಲ್ಲೆಯ ವಿವಿಧ ಜನಪ್ರತಿನಿಧಿಗಳು ಹಾಜರಿದ್ದರು. ಜಾಗತಿಕ ಲಿಂಗಾಯತ್ ಮಹಾಸಭಾ Bidar ಜಿಲ್ಲಾ ಘಟಕದ ವತಿಯಿಂದ ವಚನ ಮಂಟಪ ಹಾಗೂ ವಿಶ್ವ ಪರಿಸರ ದಿನಾಚರಣೆ ಮತ್ತು ಸಸಿ ವಿತರಣೆ ಕಾರ್ಯಕ್ರಮವನ್ನು Bidar ನಗರದ ಗಾಂಧಿಗಂಜ್ನಲ್ಲಿರುವ ಬಸವೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಸದಸ್ಯೆ ಮನ್ದೀಪ್ ಕೌರ್ ಅವರು ಧರ್ಮಗ್ರಂಥ ವಚನ ಸಾಹಿತ್ಯಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಜಾಗತಿಕ ಲಿಂಗಾಯತ್ ಮಹಾಸಭಾ ಜಿಲ್ಲಾಧ್ಯಕ್ಷ ಬಸವರಾಜ್ ಧನ್ನೂರ್ ಮಾತನಾಡಿ, ಲಿಂಗಾಯತ್ ಧರ್ಮಕ್ಕೆ ಸಂವಿಧಾನಿಕ ಮಾನ್ಯತೆ ಕೊಡಿಸುವ ಧ್ಯೇಯೋದ್ದೇಶದೊಂದಿಗೆ ಜಾಗತಿಕ ಲಿಂಗಾಯತ್ ಮಹಾಸಭಾ ಹೋರಾಡುತ್ತಿದೆ. ಬಸವಾದಿ ಶರಣರ ವಿಚಾರಗಳನ್ನು ಮುಂದಿನ ಸಮಾಜಕ್ಕೆ ಕೊಂಡೊಯ್ಯುವ ಸದುದ್ದೇಶದೊಂದಿಗೆ ವಚನ ಮಂಟಪದಂತಹ ಹತ್ತಾರು ಕಾರ್ಯಕ್ರಮಗಳನ್ನು ಮಾಡುತ್ತಿದೆ ಅಂತ ಹೇಳಿದ್ದಾರೆ.
ಪ್ರಮಥಾದಿದೇವ ರಕ್ಷಿಸೋ ಬಸವ, ರಕ್ಷಿಸೋ ಬಸವ, ರಕ್ಷಿಸೋ ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ.
ಈ ವಚನ ವಚನ ಮಂಟಪ ಕಾರ್ಯಕ್ರಮ ನಿರಂತರವಾಗಿ ಈ ಗಾಂಧಿಗದಿನ ದೇವಸ್ಥಾನ ಬಸವೇಶ್ವರ ದೇವಸ್ಥಾನದಲ್ಲಿ ನಿರಂತರವಾಗಿ ಸಾಯಂಕಾಲ ಆರು ಗಂಟೆಗೆ ಪ್ರಾರಂಭ ಆಗ್ತದೆ. ನಂತರ ಎಂಟು ಎಂಟುವರೆಗೆ ಮುಕ್ತಾಯ. ವಚನ ಮಂಟಪ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿದ್ದಾರೆ.
ಯಾಕೆಂದ್ರೆ ಲಿಂಗಾಯತ ಧರ್ಮದ ಮಾನ್ಯತೆಯ ಹೋರಾಟ ಒಂದೇ ಉದ್ದೇಶವನ್ನು ಹೊಂದಿರುವಂತಹ ಸಂಸ್ಥೆ ಜಾಗತಿಕ ಲಿಂಗಾಯತ ಮಹಾಸಭಾ. ಇದಕ್ಕೆ ಬೇರೆ ಯಾವ ಉದ್ದೇಶ ಇಲ್ಲ. ಬಸವಾದಿ ಶರಣರು ಕೊಟ್ಟಂತ ಒಂದು ತತ್ವ ಪ್ರಸಾರ ಮಾಡ್ತಕ್ಕಂಥದ್ದು, ಅದರ ಜೊತೆಗೇನೆ ಈ ಒಂದು ಧರ್ಮಕ್ಕೆ ಮಾನ್ಯತೆಯನ್ನು ಕೊಡುವಂತ ಹೋರಾಟವನ್ನ ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಈ ಸಂಸ್ಥೆಗಿದೆ. ಇವತ್ತು ನಾಡಿನಲ್ಲಿ ಅನೇಕ ರೀತಿಯ ಒಂದು ಚಟುವಟಿಕೆಗಳನ್ನ ಈ ಸಂಸ್ಥೆ ಮಾಡ್ತಾ ಇದೆ. ಈಗ ಬರುವ ಸೆಪ್ಟೆಂಬರ್ನಲ್ಲಿ ಆ, ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತೊಂದರವರೆಗೆ ಮೂವತ್ತರವರೆಗೆ ಕರ್ನಾಟಕದಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ತಮ್ಮೆಲ್ಲರಿಗೂ ಗೊತ್ತಾಗ್ಲಿ, ಎಲ್ಲ ನೆನಪಿಟ್ಕೊಳ್ರಿ, ಕೇಳಿಸ್ಕೊಳ್ರಿ. ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂತ ಒಂದು ಬಹಳ ದೊಡ್ಡ ಕಾರ್ಯಕ್ರಮ.
ದೇವರು ಕೊಟ್ಟರು ಪೂಜಾರಿ ಒಪ್ಪಲ್ಲ ಎನ್ನುವಂತೆ ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ ಉಚಿತವಾಗಿ ನೀಡಲಾಗುವ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಅಂಗನವಾಡಿ ಸಿಬ್ಬಂದಿ ಖಾಸಗಿಯಾಗಿ ಮಾರಾಟ ಮಾಡಲು ಯತ್ನಿಸಿ ರೆಡ್ ಹ್ಯಾಂಡ್ ಆಗಿ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡಲಾಗುವ ಪೌಷ್ಟಿಕ ಆಹಾರವನ್ನು ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ಶಿಕ್ಷಕಿ ಲಲಿತಾ ಹಾಗೂ ಸಹಾಯಕಿ ಋತಾ ರಾಣಿ ವಿರುದ್ಧ ಅಧಿಕಾರಿಗಳು ದಾಳಿ ನಡೆಸಿ ಸಾಕ್ಷ್ಯಾಧಾರಗಳೊಂದಿಗೆ ಬಂಧಿಸಿದ್ದಾರೆ. ಪೌಷ್ಟಿಕ ಆಹಾರವನ್ನ ನಿಜವಾಗಿಯೂ ಕೂಡ ಅಗತ್ಯವಿರುವ ಮಕ್ಕಳಿಗೆ ತಲುಪಿಸಬೇಕಾದ್ರೆ ಇಂತಹ ಅವ್ಯವಹಾರಗಳನ್ನ ತಡೆ ಹಿಡಿಯುವುದು ಅವಶ್ಯಕ. ಆದರೆ ಈ ಪ್ರಕರಣವು ಅಂಗನವಾಡಿಗಳ ನಿವಾರಣೆ ಮೇಲೆ ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸಿದೆ. ಇನ್ನು Bidar ನಲ್ಲಿ ಇವತ್ತು ಗೃಹಲಕ್ಷ್ಮಿ ಹಣ ವಿಳಂಬದ ವಿಚಾರವಾಗಿ Bidar ನಲ್ಲಿ ಸಣ್ಣ ಕೈಗಾರಿಕೆ ಸಚಿವ Sharanabasappa Darshanapur ಪ್ರತಿಕ್ರಿಯೆ ನೀಡಿದ್ದಾರೆ. ಹದಿನೈದು ಲಕ್ಷ ಕೊಡ್ತೀವಂತ ಹೇಳಿ ಹನ್ನೊಂದು ವರ್ಷ ಆಯ್ತು, ಅದನ್ನ ಕೇಳುವಲ್ರಿ, ಎರಡು ತಿಂಗಳ ತಡವಾದ್ರೆ ಏನಾಯ್ತು, ಎರಡು ವರ್ಷದಿಂದ ಕೊಡ್ತಿಲ್ವಾ ಅಂತ ಐದು ಗ್ಯಾರಂಟಿಗಳ ಬಗ್ಗೆ ಪೇಪರ್ನವರು ವಿರೋಧ ಪಕ್ಷದವ್ರು ಏನ್ ಮಾತನಾಡ್ತಿದ್ದೀರಿ, ಎಲ್ಲ ಎಲ್ಲಿ ಕೊಡ್ತಾರೆ, ಸುಳ್ಳು ಹೇಳ್ತಾರೆ ಅಂತ ಮಾತಾಡ್ತಿದ್ರಿ. ಈಗ ನಾವು ಕೊಟ್ಟ ಗ್ಯಾರಂಟಿಗಳನ್ನ ಬೇರೆ ಬೇರೆ ರಾಜ್ಯದವ್ರು ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ನಾವು ಪ್ರತಿ ತಿಂಗಳ ಎರಡು ಸಾವಿರ ಹಾಕ್ತಾ ಇದೀವಿ ಅಂತ ಹೇಳಿದ್ವಿ, ಏನೋ ತಡ ಆಗಿರ್ಬೇಕು, ಆದ್ರೆ ನಮ್ಮ ಗ್ಯಾರಂಟಿಗಳನ್ನ ನೀಡ್ತೀವಿ ಅಂತ Bidar ನಲ್ಲಿ ಸಣ್ಣ ಕೈಗಾರಿಕೆ ಸಚಿವ Sharanabasappa Darshanapur ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ರೀ ಹದಿನೈದು ಲಕ್ಷ ಕೊಡ್ತೀವಿ ಅಂತಂದು ಇವನು ಎಂಟು ಹತ್ತು ಹನ್ನೊಂದು ವರ್ಷ ಐತಿ ಕೇಳವಲ್ರಿ. ಎರಡು ತಿಂಗಳು ತಡ ಆದ್ರೆ ಏನಾಯ್ತು? ಕೊಡ್ಲಕತ್ತೀವಲ್ಲ, ಎರಡು ವರ್ಷ ಅಂತ ಕೊಡ್ಲಕತ್ತೀವಲ್ಲ. ಐದು ಗ್ಯಾರಂಟಿ ಬಗ್ಗೆ ಏನು ಮಾತಾಡಿದ್ರಿ?
ಪೇಪರ್ದವ್ರು ಮಾತಾಡಿದರು, ವಿರೋಧ ಪಕ್ಷದವ್ರು ಮಾತಾಡಿದರು, ಎಲ್ಲಿ ಕೊಡ್ತಾರೆ ಕೊಡಲ್ಲ, ಸುಳ್ಳು ಹೇಳ್ತಾರೆ, ಅದು ಹೇಳ್ತಾರೆ. ಆದ್ರೆ ಈಗ ಕೊಡ್ಲಕತ್ತಿಲ್ಲ, ಐದು ಗ್ಯಾರಂಟಿಗಳು ಇದು ನಡೆದಾವಲ್ಲ. ಈಗ ಬೇರೆ ಬೇರೆ ರಾಜ್ಯದವ್ರು ಇಲ್ಲಿ ಗ್ಯಾರಂಟಿ ಸ್ಕೀಮ್ಗಳು ನೋಡ್ಕೊಂಡು ಹೋಗ್ಲಕತ್ತಿಲ್ಲ. ಬಿ ಜೆ ಪಿ ಪಕ್ಷದವ್ರು ಬಂದು ನೋಡಿಲ್ಲ, ಮಹಾರಾಷ್ಟ್ರದವ್ರು ಬಂದರು, ಯು ಪಿದವ್ರು ಬಂದು ಹೋದ್ರು, ಈ ಕಡೆ ಆಂಧ್ರದವ್ರು ಬಂದರು, ಎಲ್ಲ ಬಂದು ಯಾವ ರೀತಿ ಇಲ್ಲಿ ಗ್ಯಾರಂಟಿಗಳು ಇಂಪ್ಲಿಮೆಂಟ್ ಆಗ್ಲಕತ್ತವ ಅಂತಂದು ನೋಡ್ಕೊಂಡು ಹೋದ್ರಲ್ಲ. ಹಾಂ, ಹಂಗೆಲ್ಲ ಇಲ್ಲ ಇಲ್ಲ, ನಾವು ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಹಾಕ್ತೀವಿ ಅಂತ ಇಲ್ಲಿ ತಡ ಆಗಿರ್ಬೇಕು ಅಂತ.
ತುರ್ತು ಪರಿಸ್ಥಿತಿ ಜಾರಿಗೆ ಐವತ್ತು ವರ್ಷವಾದ ಹಿನ್ನೆಲೆ ಬಿಜೆಪಿ ಕರಾಳ ದಿನಾಚರಣೆ ಆಚರಣೆ ವಿಚಾರವಾಗಿ ಸಣ್ಣ ಕೈಗಾರಿಕೆ ಸಚಿವ ದರ್ಶನಾಪುರ್ ಅವರು ಇವತ್ತು Bidar ನಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದು ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅವರು ಅಭಿವೃದ್ಧಿ ವಿಚಾರಗಳನ್ನ ಇಟ್ಟುಕೊಂಡು ಯಾವುದಾದರೂ ಚುನಾವಣೆಗೆ ಹೋಗಿದ್ದಾರಾ, ನಾವು ಕೆಲಸ ಮಾಡೀವಿ ಅಂತ ಎದೆ ತಟ್ಟಿ ಹೇಳಿದ್ದಾರಾ? ಹನ್ನೊಂದು ವರ್ಷದಲ್ಲಿ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಏನು ಮಾಡಿದ್ದಾರೆ? ಹನ್ನೊಂದು ವರ್ಷದಲ್ಲಿ ನೀವು ಏನು ಮಾಡಿದ್ದೀರಿ ಅಂತ ಅವ್ರನ್ನ ಕೇಳಿದ್ದೀರಾ? ಅದು ನಿಮ್ಮ ಜವಾಬ್ದಾರಿ. ನೀವು ಯಾವತ್ತೂ ಬಿಜೆಪಿ ಅವ್ರನ್ನ ಕೇಳಲ್ಲ, ನೀವು ಕೆಲಸ ಮಾಡುವವರಿಗೆ ಕೇಳ್ತೀರಿ. ಯಡಿಯೂರಪ್ಪ ವಿಜೇಂದ್ರ ದೊಡ್ಡ ಕಳ್ಳ ಅಂತ ಬಸನಗೌಡ ಅವರು ಹೇಳ್ತಾರೆ. ಬೋಗಸ್ ಸಿಗ್ನೇಚರ್ ಮಾಡ್ಯಾನಂತ ಹೇಳಕತ್ತಾನ. ಬಿಜೆಪಿ ಅವ್ರು ಏನ್ ಮಾಡಿದ್ರು, ಅವರನ್ನ ತೆಗೆದು ಹಾಕಿದ್ರ ಅಂತ ಬಿಜೆಪಿ ಹೋರಾಟದ ಬಗ್ಗೆ ಖಾರವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಸರ್, ಅವ್ರ ಬಳಿ ಏನಾದ್ರೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಏನ್ರ ಅದ ಅವ್ರ ಬಳಿ? ಯಾವ್ದಾರು ಎಲೆಕ್ಷನ್ದಾಗ ಅಭಿವೃದ್ಧಿ ಕೆಲಸದ ಮ್ಯಾಗ ಹೋಗ್ಯಾರ ಎಂದರೆ? ಹಾಂ, ನಾವು ಕೆಲಸ ಮಾಡ್ಯಪ್ಪ ಅಂತ ಎದಿ ತಟ್ಟಿ ಹೇಳಿಗೆಸಿಂದ ಏನ್ರ ಮಾಡ್ಯಾರ, ಏನ್ರ ಸ್ಕೀಮ್ಸ್ ಇಂಪ್ಲಿಮೆಂಟ್ ಮಾಡ್ಯಾರ ಇಷ್ಟು ವರ್ಷನಾಗ? ಏನು ಈಗ ಎರಡು ಹನ್ನೊಂದು ವರ್ಷ ಆಯ್ತಲ್ರಿ, ರೈತರಿಗೆ ಏನು ಮಾಡ್ಯಾರ, ಕೂಲಿ ಕಾರ್ಮಿಕ ನೀವೇ ಹೇಳ್ರಿ. ನೀವು ಕೇಳ್ಬೇಕು ಅವರಿಗೆ, ಮಾಡೋರಿಗೆ ಕೇಳ್ತಾರೆ. ನೀವು ನೀವು ಯಾರಿಗೆ ಕೇಳಲ್ಲ. ರೈತ ಪರವಾಗಿ ನೀವು ಇರೇ ಪತ್ರಿಕೆದವರು ಕೇಳ್ರಿ ಅವ್ರಿಗೆ. ಹನ್ನೊಂದು ವರ್ಷ ಆಯ್ತು ರೀ ಪ್ರಧಾನಮಂತ್ರಿ ಆಗಿ ಏನು ಮಾಡ್ರಿ ರೈತರಿಗೆ ಅಂತ ಕೇಳ್ಬೇಕಲ್ಲ. ನೀವು ಕೇಳ್ಕೊಂತ ಹೋದ್ರೆ ಅವರು ಅಂಜಿಗೆಸಿಂದ ಮಾಡ್ತಾರೆ. ನಿಮ್ಮ ಜವಾಬ್ದಾರಿನ ಅದ, ನೀವು ಮಾಡೋರಿಗೆ ಕೇಳ್ತೀರಿ. ಏನ್ರಿ ನಿನ್ನೆ ಮಾಡ್ತೀವಿ ಅಂದ್ರೆ ಇವತ್ತು ಆಗಿಲ್ಲ. ಇಲ್ಲಿ ಕೇಳ್ರಿ, ಎಂದೂ ಕೂಡ ಬಿ ಜೆ ಪಿದವ್ರಿಗೆ ನೀವು ಕೇಳೇ ಇಲ್ಲ. ನಿಮ್ಮ ದೊಡ್ಡ ಕಳ್ಳ ಅನ್ನೋದು ಬಸನಗೌಡನ ಹೇಳಕತ್ತೇನೆ, ಯಡಿಯೂರಪ್ಪ ವಿಜೇಂದ್ರ ಬೋಗಸ್ ಸಿಗ್ನೇಚರ್ ಮಾಡ್ಯಾನ ವಿಜೇಂದ್ರ ಅಂತ ಹೇಳಕತ್ತೇನೆ. ಮತ್ತೆ ಏನು ಮಾಡಿದ್ರು ಬಿ ಜೆ ಪಿದವ್ರು? ತೆಗ್ದಾಕಿದ್ರು ಅವನಿಗೆ? ಇಲ್ಲ. ಏನು ಕೆಲಸ ಮಾಡೋರಿಗೆ ನೀವು ಕೇಳ್ತೀರಿ. ಈಗ ಔರಂಗಜೇಬ್ ಸತ್ತು ಎಷ್ಟು ವರ್ಷ ಆಯಿತು, ಔರಂಗಜೇಬ್ ಬಗ್ಗೆ ಮಾತಾಡ್ತೀರಿ. ಅದ್ರಲ್ಲಿಂದ ಏನು ನಮಗೇನು ಉಪಯೋಗ ಅದು ಹೇಳ್ರಿ ಇಲ್ಲಿರೋರಿಗೆ? ಹಾಂ, ಎಮರ್ಜೆನ್ಸಿ ಆಗಿ ಎಷ್ಟು ವರ್ಷ ಆಯಿತು? ಸೆವೆಂಟಿ ಸೆವೆನ್ದಾಗ ಆಯಿತು. ಈಗ ಅದು ಅದು ಮಾತಾಡೋದ್ರಿಂದ ನಿಮಗೇನು ಅಭಿವೃದ್ಧಿ ಆಗ್ತದ? ಹಾಂ.
ಚಿದ್ರಿ ಉಪಕೇಂದ್ರದಿಂದ ಸರಬರಾಜು ಆಗುವ ಒಂದೂರ ಹತ್ತು ಕೆವಿ ಚಿದ್ರಿ ಫೀಡರ್ನ ಮೇಲೆ ತುರ್ತು ಕಾರ್ಯ ಇರುವುದರಿಂದ ಹನ್ನೊಂದು ಕೆವಿ ಫೀಡರ್ಗಳಾದ Amlapur, Chidri, air force town, Gurunagar, Siddhartha, Mangalpet, Ganj, Mailur, K V V quarters, Rampure colony, Nisarga, Vasu hospital, BRIMS ಫೀಡರ್ಗಳಲ್ಲಿ ಇಪ್ಪತ್ತೆಂಟು ಜೂನ್ ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ. ಗ್ರಾಹಕರು ಸಹಕರಿಸಬೇಕು ಅಂತ Bidar ವಿಭಾಗದ ಜೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳು ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಅತಿವೃಷ್ಟಿ, ಅನಾವೃಷ್ಟಿ, ಅಕಾಲಿಕ ಮಳೆ ಮುಂತಾದ ಪ್ರಕೃತಿ ವಿಕೋಪಗಳು ಸೇರಿದಂತೆ ಹಲವಾರು ಕಾರಣಗಳಿಂದ ಬೆಳೆ ನಷ್ಟ ಉಂಟಾದಾಗ ರೈತರ ನೆರವಿಗೆ ಬರಲು ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸಹ ಜಾರಿಗೆ ತರಲು ಉದ್ದೇಶಿಸಲಾಗಿದೆ. ಈ ಯೋಜನೆಗೆ ಒಳಪಡುವ ವಿವಿಧ ಬೆಳೆಗಳಿಗೆ ಸಾಲ ಪಡೆಯುವ ಮತ್ತು ಬೆಳೆ ಸಾಲ ಪಡೆದ ರೈತರು ಬ್ಯಾಂಕ್ಗಳಿಗೆ ಘೋಷಣೆಗಳನ್ನು ಸಲ್ಲಿಸಬಹುದಾಗಿದೆ ಅಂತ ಔರಾದ್ ಬಿನ ಸಹಾಯಕ ಕೃಷಿ ನಿರ್ದೇಶಕರು ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಯೂನಿವರ್ಸಲ್ ಸೋಂಪೋ ಜನರಲ್ ಇನ್ಸೂರೆನ್ಸ್ ಕಂಪನಿಯನ್ನ ನಿಗದಿಪಡಿಸಲಾಗಿದೆ. ತೊಗರಿ, ಸೋಯಾ ಅವರೆ, ಸೋಯಾ ಅವರೆ, ಉದ್ದು, ಹೆಸರು, ನೆಲಗಡಲೆ, ಮುಸ್ಕಿನ ಜೋಳ, ಭತ್ತಿ, ಭತ್ತ, ಭತ್ ಎಳ್ಳು, ಜೋಳ, ಹತ್ತಿ ಬೆಳೆಗಳಿಗೆ ವಿಮಾ ಕಂತು ತುಂಬಲು ಇಪ್ಪತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತ ಐದು ಹಾಗೂ ಸೂರ್ಯಕಾಂತಿ ಬೆಳೆಗೆ ವಿಮಾ ಕಂತು ತುಂಬಲು ಹದಿನೆಂಟು ಎಂಟು ಎರಡು ಸಾವಿರ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿರುತ್ತದೆ ಅಂತ ಪ್ರ ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರಗಳಿಗೆ ಹೋಗಿ ವೀಕ್ಷಣೆ ಮಾಡುವುದರ ಮೂಲಕ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಬೇಕಂತ ಕಾಲವೇ ಮೋಸಗಾರ ಚಿತ್ರದ ನಾಯಕ ನಟ ಭರತ್ ಸಾಗರ್ ತಿಳಿಸಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಕರೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಈ ಚಿತ್ರದಲ್ಲಿ ಪ್ರೀತಿ, ಪ್ರೇಮ, ಹಾಸ್ಯ, ಸಾಮಾಜಿಕ ಕಳಕಳಿ, ಕೌಟುಂಬಿಕ ವಿಚಾರಗಳು ಮತ್ತು ವಿವಿಧ ವಿಷಯಗಳು ಅಡಕಗೊಂಡಿವೆ. ಕುರಿ ಪ್ರತಾಪ್, ಬ್ಯಾಂಕ್ ಜನಾರ್ದನ್ ಸೇರಿದಂತೆ ಹಲವು ದಿಗ್ಗಜರು ಇದರಲ್ಲಿ ನಟಿಸಿದ್ದಾರೆ. ನಟಿ ಯಶಸ್ವಿನಿಯಾಗಿ ನಾಯಕ ನಟಿಯಾಗಿ ಕಾಣಿಸಿಕೊಂಡಿದ್ದು ಉತ್ತಮ ಹಾಡುಗಳು ಇದರಲ್ಲಿವೆ. ಈ ಚಿತ್ರವು ಎರಡು ಗಂಟೆ ಹದಿನೈದು ನಿಮಿಷದಾಗಿದ್ದು ಇದರ ಒಟ್ಟು ಖರ್ಚು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಆಗಿದೆ. ಸಜ್ಜಿತ್ ಹೆಗ್ಡೆ ಹಿನ್ನೆಲೆ ಗಾಯಕರಾಗಿದ್ದಾರೆ. ಚಿತ್ರ ವೀಕ್ಷಿಸಿ ಉದಯೋನ್ಮುಖ ಕಲಾವಿದರನ್ನ ಪ್ರೋತ್ಸಾಹಿಸುವಂತೆ ಕೋರಿದ್ದಾರೆ. ಇದೇ ತಿಂಗಳ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವೈಭವದ ಜಗನ್ನಾಥ ರಥಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಅಂತ ರಥಯಾತ್ರೆ ಉತ್ಸವ ಸಮಿತಿ ಗೌರವಾಧ್ಯಕ್ಷರಾದ ರಾಮಕೃಷ್ಣ ಸಾಳೆ ಅವರು ತಿಳಿಸಿದ್ದಾರೆ. ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಚಾರಧಾಮಗಳಲ್ಲಿ ಒಂದಾದ ಎಂಟು ನೂರು ವರ್ಷಗಳ ಹಿಂದೆ ಇತಿಹಾಸ ಹೊಂದಿರುವ ಒಡಿಶಾ ರಾಜ್ಯದ ಪೂರಿ ನಗರದಲ್ಲಿರುವ ವಿಷ್ಣುವಿನ ಅವತಾರ ಮತ್ತು ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಶ್ರೀ ಜಗನ್ನಾಥ ಮಂದಿರ ಇದೆ. ಇವರ ರಥಯಾತ್ರೆ ದೂರದ ದೇಶದಂತ ಜನರು ಸೇರ್ತಾರೆ. ಅಲ್ಲಿ ನಮ್ಮ ಭಕ್ತರಿಗೆ ಅನುಕೂಲವಾಗುವಂತೆ ಅವರೆಲ್ಲರನ್ನ ಆಶೋತ್ತಾರಗಳನ್ನ ಈಡೇರಿಸಲು Bidar ಜಿಲ್ಲಾ ಕೇಂದ್ರದಲ್ಲಿ ಶ್ರೀ ಜಗನ್ನಾಥ ಮಂದಿರ ಸ್ಥಾಪನೆಯಾಗಿದೆ. ಅಂದಿನಿಂದ ಇಂದಿನವರೆಗೆ ಪ್ರತಿ ವರ್ಷ ರಥಯಾತ್ರೆ ಜರುಗುತ್ತಾ ಬಂದಿದೆ. ಈ ರಥಯಾತ್ರೆಯಲ್ಲಿ ಶ್ರೀ ಬಲರಾಮ, ಶ್ರೀ ಸುಭದ್ರೆ ಮತ್ತು ಶ್ರೀ ಕೃಷ್ಣನ ಭವ್ಯ ಮೂರ್ತಿಗಳ ಶೋಭಾಯಾತ್ರೆ ಜರುಗುತ್ತದೆ. ರಥಯಾತ್ರೆಯಲ್ಲಿ ಭಾಗವಹಿಸುವುದೇ ಪುಣ್ಯವೆಂದು ತ್ರಿಮೂರ್ತಿಗಳನ್ನ ಕಣ್ತುಂಬಿಕೊಳ್ಳಲು ನಾ ಮುಂದು ತಾ ಮುಂದು ಎಂದು ಜನ ಭಾಗವಹಿಸ್ತಾರೆ. ಅದೇ ಮಾದರಿಯಲ್ಲಿ ಕಳೆದ ಮೂರು ವರ್ಷಗಳಿಂದ Bidar ನಲ್ಲಿ ರಥಯಾತ್ರೆ ಜರುಗಿದೆ. ಈ ವರ್ಷವೂ ಸಹ ಯಶಸ್ವಿಯಾಗಿ ರಥಯಾತ್ರೆ ಜರುಗುತ್ತ ಜರುಗುತ್ತೆ ಅಂತ ಎಲ್ಲ ತಯಾರಿಗಳ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾರೆ.